ಅದೇ ನಮ್ಮಪ್ಪಗೆ ಹೊಡೆದೆ ನಾನು ಕಸದ ಮೇಲೆ ರಂಗೋಲಿ.
ಕಸದ ಮೇಲೆ ಅಲ್ವಾ, ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹೋಗಿದ್ದಾರೆ. ಈಗ ರಂಗೋಲಿ ಮೇಲೆ ಕಸ ಹಾಕ್ತಾರೆ ಯಾರು?
ಯಾರು? ಅಲ್ಲ, ಅಂಕಲ್ ಮನೆ ಹತ್ರ. ಏ ಅವಾಗ ಇವನ ಹತ್ರ
ರಾಜು.
ಈ ಮಕ್ಕಳು ಜೋರಿದಾರೆ, ವಾಡಿ ಮನ್ ಮಕ್ಕಳು ಕಸ ತಂದಿಲ್ಲ ಹಾಕ್ತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವೀಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಕೆಕ್ಕೋಡು ಅನ್ನುವಂಥ ಒಂದು ಘೋರ ಹಳ್ಳಿಯಲ್ಲಿದ್ದೇನೆ. ತುಂಬ ಕುಗ್ರಾಮ ಇದು. ಇಲ್ಲೊಂದು ಶಾಲೆ ಇದೆ, ಕೆಕ್ಕೋಡು ಶಾಲೆ ಅಂತ, ಕಿರಿಯ ಪ್ರಾಥಮಿಕ ಶಾಲೆ ಇದೆ. ಇಲ್ಲಿ ಧರ್ಮಸ್ಥಳ ಯೋಜನಾ BC trust ವತಿಯಿಂದ ಇಲ್ಲೊಂದು ಬೀದಿ ನಾಟಕ, ಅಂದರೆ ಸೋಷಿಯಲ್ ಅವೇರ್ನೆಸ್ಗೋಸ್ಕರ ಒಂದು ಬೀದಿ ನಾಟಕವನ್ನು ಮಾಡ್ತಾರೆ. ಅಂಕೋಲದಿಂದ ಕಲಾವಿದರೆಲ್ಲ ಇಲ್ಲಿ ಬರ್ತಾರಂತೆ. ಈ ಒಂದು ಸಲ ಇಲ್ಲಿ ಪರಿಸರ ತೋರಿಸ್ತೀನಿ ನೋಡಿ. ಇದು ಕೆಕ್ಕೋಡು ಗುಡ್ಡ ಮೇಲ್ಗಡೆ ಕಾಣ್ತಾ ಇರೋದು, ಫಾಗಿಂದ ಮುಚ್ಕೊಂಡಿದೆ. ಅದರ ಕೆಳಗಡೆ ಈ ಶಾಲೆ ಇದೆ. ಎಷ್ಟು ಅದ್ಭುತ ಪರಿಸರ ಅಂತಂದರೆ ಅಷ್ಟು ಸ್ವಚ್ಛವಾದಂಥ ಪರಿಸರ ಇದೆ. ಅದು ಆ ಗುಡ್ಡ ಇದೆಯಲ್ಲ, ಅದು ದಟ್ಟವಾದ ಕಾಡಿನಿಂದ ಕೂಡಿದೆ. ಗುಡ್ಡದ ಹೆಸರಂತ ಗೊತ್ತಿಲ್ವಾ?
ಗುಡ್ಡದ ಹೆಸರಿಲ್ಲ ಸರ್, ಒಟ್ಟು ಒಟ್ರಾಸಿ ಗುಡ್ಡ ಅದು.
ಹೌದಾ? ಒಟ್ರಾಸಿ ಗುಡ್ಡ ಅಲ್ಲ, ಒಟ್ರಾಸಿ ಗುಡ್ಡ. ಎಂಥ ದಟ್ಟವಾದ ಕಾಡಲ್ಲ. ಕೆಕ್ಕೋಡು ಶಾಲೆ ಮಕ್ಕಳ? ಇದೇ ಶಾಲೆ ಅಲ್ಲ, ಇದೇ ಶಾಲೆ ಮಕ್ಕಳಲ್ಲ ನೀವು?
ಇದೇ ಶಾಲೆ.
ಖುಷಿ ಆಗ್ತದಲ್ಲ ಇಲ್ಲಿ? ಹಾಂ, ಮಸ್ತ್ ಮಜಾ ಆಗ್ತದೆ ಇಂಥ ಪರಿಸರದಾಗ ಹುಟ್ಟಿರಲ್ಲ ಮಾರೈತಿ ನೀವೆಲ್ಲ. 8ನೇ ಕ್ಲಾಸಾ ನಿನ್ನ ಹೆಸರಂತ?
ಕಲ್ಪನಾ.
8ನೇ ಕ್ಲಾಸು. 3 ರಾಶಿ ಆಯ್ತಲ್ಲ ಮಾರೈತಿ. ಇದೇ ಶಾಲೆ. ಎಷ್ಟು ಜನ ಮಾಸ್ಟರ್ ಅವರ ಇಲ್ಲಿ?
ಇಲ್ಲಿ ಇಬ್ರು ಸರ್.
ಇಬ್ಬರಾ?
ಲೇಡೀಸ್ ಒಬ್ರು, ಜೆಂಟ್ಸ್.
ಇದು ಸ್ಟೇಜಾ? ತಟ್ಟಿ ಹಾಕ್ಯಾರ ಅದಕ್ಕೆ? ತಟ್ಟಿ ಹಾಕಿಟ್ಟಾರ? ಎಂತ ಮಾಡ್ತಾರೆ ಇಲ್ಲಿ? ನಲಿ ಕಲಿ ಅದೇನಲ್ಲ? ನಲಿ ಕಲಿಯಲ್ಲಿ ಮಾಡ್ತಾರಾ? ಹಾಂ, ನಿನ್ನ ಹೆಸರೆಂತದ?
ದಿವಾಕರ.
ದಿವಾಕರ. ನಿಂದು?
ಸುಮಂತ.
ನಿಂದು?
ಮಿಥುನ.
ನಿಂದು?
ಸಂದೀಪ.
8ನೇ ಕ್ಲಾಸು.
4.
4 ನಿನ್ನ? ಸುಳ್ಳು ಹೇಳ್ತ ಇಲ್ವಾ?
ಹೌದು ಹೌದು ಹೌದು.
ನೀ 8ನೇ ಕ್ಲಾಸ್ ಹೇಳ.
3.
ನಿನ್ಕಿಂತ ಸಣ್ಣ ಅವನಲ್ಲ ಅವನು, ಅದೇ ಹೆಂಗೆ 4 ಅದಾವ?
4 ಅನ್ಕೊಳ್ಳ.
ಹೌದಾ? ಆ ಗುಡ್ಡಿ ಹತ್ತಿರ ಯಾರ ನೀವು?
ಇಲ್ಲ.
ಹತ್ತಿ ಒಂದು ಇನ್ನೆಲ್ಲ ಸೇರ್ಕೊಂಡು. ಹಾಂ,
ಸ್ವಲ್ಪ
ಅರ್ಧಕ್ಕೆ ಹತ್ತಿರ? ಹಾಂ,
ನಾಲ್ಕಿಲ್ಲ.
ಎಲ್ಲರಿಗೆ ಹತ್ತೀರಿ? ಒಂದು ಅರ್ಧಕ್ಕೆ ಅಲ್ಲ?
ಅಲ್ಲೊಂದು ಜಲಪಾತ ಐತೆ.
ಜಲಪಾತ ಉಂಟಲ್ಲಿ? ಹೌದಾ? ಅಲ್ಲಿ ತನಕ ಹತ್ತೀರಾ? ಎಲ್ಲಿ ಉಂಟದು?
ಅಲ್ಲಿ ಮ್ಯಾಲ ಹೋಗು.
ಕಾಣಿಸಲ್ವಾ?
ಇಲ್ಲಿಂದ ಕಾಣಿಸಲ್ಲ.
ಅಲ್ಲಿ ಹೋದ್ರೆ ಕಾಣಿಸ್ತದಾ? ಎಲ್ಲಿ ಅದು? ಯಾರು ಕರ್ಕೊಂಡೋಗಿರಿ ನಿಮಗೆ?
ನಮ್ಗೆ ಸರ್
ಸರಾ ಬಂದಾರ ಅವರು?
ಇಲ್ಲ.
ಇಲ್ವಾ? ಸರ, ಜಲಪಾತ ಇದೆಯಂತೆ ಒಳಗಲ್ಲಂತ.
ಹೌದಾ?
ಹೌದು ಸರ್, ತುಂಬ ದೂರ.
ದೂರ ಉಂಟಾ?
ಸ್ವಲ್ಪ ಹತ್ರನೇ.
ಹತ್ರನಾ? ಯಾರು ಕರ್ಕೋಗ್ತಾರ ಇಲ್ಲಿ?
ಸರ್ ಇಲ್ಲ ಟೀಚರ್.
ಹೋಯ್ ಮೇಡಮ್, ಅಲ್ಲ ಮ್ಯಾಲ ಜಲಪಾತ ಉಂಟಂತ ಮಾರ್ರ ಮ್ಯಾಲೆ
ಸರ್ ಅಲ್ಲಿ ಹೋಗ್ಲಿಕ್ಕೆ ಕಷ್ಟ ಆಗತ್ತೆ.
ಕರ್ಕೋಗ್ರಿ, ಜಲಪಾತ ಉಂಟಂತೆ ಮೇಲೆ.
ಎಲ್ಲ ಸರ್ ಇಂಬ್ಳ ರಾಶಿಯಲ್ಲಿ.
ಹೌದಾ?
ಹಾ,
ಈಗಿರೋದಿಲ್ಲ, ಸ್ಟಾರ್ಟ್ ಆಯ್ತಲ್ಲ ಅಟ್ಟೆ ಅಲ್ಲ. ಯಾರು ಕರ್ಕೋಗ್ರಿ ಮ್ಯಾಲೆ, ದೂರ ಆಯ್ತು ತುಂಬ.
ಸುಮಾರು ದೂರ ಆಯ್ತಲ್ಲ.
ಏ ಮಕ್ಕಳು ಬೇಡ ರೀ, ದೊಡ್ಡರು ಯಾರು ಗಂಡಸ್ರು ಯಾರು?
ಹಾ,
ಹೌದಾ? ನಾವು ಕರ್ಕೋಗ್ರಿ, ಹತ್ರ ಅಂತೆ ತುಂಬ.
ಓ ಇಲ್ಲೇ ಇಲ್ಲೇ ಸ್ವಲ್ಪ ಹತ್ರನೇ ಇಲ್ಲೇ ಇತ್ತು.
ಕರ್ಕೋಗ್ತಾರ? ಹುಲಿ ಅದೇನು ಮತ್ತೆ? ಹಾಂ, ನಮ್ಮನ್ನು ಸೇಫಾಗಿ ಕರ್ಕೊಬರ್ಬೇಕು ಮತ್ತೆ.
ಇಲ್ಲ.
ಹೆಂಗೆ ಕರ್ಕೋರಿ ಹಂಗೆ? ಹಾಂ, ಬಿಡು ನಮ್ಮನೆ ಅದೇ
ಇಲ್ಲ ಇಲ್ಲ, ಬೇರೆ ನಮ್ಮನೆ ಇಲ್ಲ.
ಹೆಣ್ಮಕ್ಳು ಅಲ್ಲಿ ಹೋಗಿರ?
ಅದು ತೋಟ ಐತ್ ಸರ್, ಅಡಿಕೆ ತೋಟ ಐತ್.
ಏ ಭಗವಂತ, ಹೌದಾ?
ನಮ್ಮ ಶಾಲೆ ಮಕ್ಕಳೆಲ್ಲ ಹೋದವ್ರಿ.
ಹೌದಾ?
ಅಲ್ಲಿ ಹೋಗಿ ಆಟ ಆಡಿ ನೀರಲ್ಲಿ ಮುಳ್ಕೊಂಡು ಕೂತ್ಕೊಂಡು ತಿಂಡಿ ತಿಂದ್ಕೊಂಡು ಬಂದಿದ್ರು.
ಏ ನಮ್ಮನ್ನು ಕರ್ಕೋಗ್ರಿ, ಕರ್ಕೋಗಿ ನಮ್ಮನ್ನ.
ಯಾರು ನೋಡಿಲ್ಲ, ಒಳ್ಳೆ ನ್ಯೂಸ್ ಆಗತ್ತೆ ಇವತ್ತು.
ಹೌದು, ಬಿಡಲ್ಲ ಇವತ್ತು ಕರ್ಕೊ ಹೋಪ ಮಗ.
ಹೆಂಗೂ ಬಿಡಬೇಡಿ ಸರ್.
ಏನು ಬೇಕಾರಲ್ಲಿ ತಿಂಡಿ ಅಂತ ತಗೊಳಕ್ಕೆ ಇತ್ತೆ ಅಂತ ಇಲ್ಲಲ್ಲ ಇಲ್ಲಿ. ಬೇಡವಾ? ಹಾಗೆ ಅಪ್ಪಲ್ಲ, ಹೊಟ್ಟೆ ತುಂಬ ನೀರು ಕುಡ್ಕೋ ಅಪ್ಪ ಅಲ್ಲಿ. ಓಯ್ ಏ ನಿಮಗೆ ಜಡಿ ಬಂತಲ್ಲ ಮಾರೈತಿ. ಏ ದೇವ್ರೆ, ಬೆಳಗ್ಗೆಯಿಂದ ಬಂದ್ರೇನಲ್ಲ? ಎಷ್ಟು ಗಂಟೆ ಸ್ಟಾರ್ಟ್ ಮಾಡಿರಿ? ಹಾಂ, ಹೌದಾ? ಬೆಳಗ್ಗೆಲ್ಲ ಕಾರ್ಯಕ್ರಮ ಎಂತ ಮಾಡ್ರಿ ಬದನೆ? ಹೌದಾ? ಇವತ್ತೆಂತ ಬೀದಿ ನಾಟಕ ಮಾಡ್ತಾ ಇರೋದಲ್ಲ, ಇದರ ಉದ್ದೇಶ ಎಂತ?
ಅಂದ್ರೆ
ಸಾಮಾಜಿಕವಾಗಿ ಅವೇರ್ನೆಸ್ ಮೂಡಿಸೋದಾ?
ಸರ್, ಈಗ ದುಶ್ಚಟದ ವಿರುದ್ಧ ಇಲ್ಲಿ ನಾಟಕದ ಮುಖಾಂತರ ಅವರಿಗೆ ಪ್ರದರ್ಶನ ಮಾಡಿ, ಅಂದ್ರೆ ಈಗ ಸರಾಯಿ ಕುಡಿತಾರೆ, ಅದರಿಂದ ಏನು ಅನಾಹುತ ಆಗುತ್ತೆ, ಮಕ್ಕಳ ಅಭ್ಯಾಸಕ್ಕೆ ಏನು ತೊಂದರೆ ಆಗುತ್ತೆ, ಆ ರೀತಿಯಲ್ಲಿ.
ಹ್ಞೂ ಹ್ಞೂ
ಮತ್ತೆ ವರದಕ್ಷಿಣೆ ವಿರೋಧ ಬಗ್ಗೆ, ಅಂದ್ರೆ ವರದಕ್ಷಿಣೆ ತಗೊಂಡು ಮದುವೆ ಮಾಡಿದ್ರೆ ಏನಾಗತ್ತೆ, ಅಲ್ಲಿ ಮನೇಲಿ ಹೇಗೆ ಟಾರ್ಚರ್ ಆಗತ್ತೆ ಅದ್ರ ಬಗ್ಗೆ, ಜೊತೆಗೆ ಸ್ವಚ್ಛತೆ, ನೀರು ಉಳಿಸಿ ಅಭಿಯಾನ.
ಅದರ ಬಗ್ಗೆ. ಹ್ಞೂ ಇದು
ಈ ಭಾಗದಲ್ಲಿ ನೀರಿಲ್ಲ ಸರ್.
ನೀರಿಲ್ಲ, ಹೌದೌದು
ನೀರಿದ್ದಾಗ ಈಗ ಮಳೆಗಾಲದಲ್ಲಿ ನೀರನ್ನು ಉಳಿಕೆ ಮಾಡೋದು ಹೇಗೆ ಅಂತ ಗೊತ್ತಾಗೋದಿಲ್ಲ.
ಹೌದು.
ಅಲ್ಲಲ್ಲಿ ಇಂಗು ಗುಂಡಿ ತೆಗೆಯುವಂಥದ್ದು, ಬಾವಿ ಅಥವಾ ಬೋರ್ವೆಲ್ ಸುತ್ತ ಇಂಗು ಗುಂಡಿ ತೆಗೆಯುವಂಥದ್ದು, ಆ ರೀತಿ ನೀರನ್ನು ಈಗ ಉಳಿಸ್ಕೊಂಡ್ರೆ ನೆಕ್ಸ್ಟ್ ಬೇಸಿಗೆಯಲ್ಲಿ ನೀರು ಇರ್ತದೆ ಅನ್ನುವಂಥದ್ದು ಅದು ನಾಟಕದ ಮುಖಾಂತರ ಪ್ರದರ್ಶನ ಮಾಡಿ ಅವ್ರನ್ನಲ್ಲಿ ಅವೇರ್ನೆಸ್ ಮೂಡಿಸೋದು.
ಅವ್ರನ್ನ ಜಾಗೃತಿಗೊಳಿಸೋದು. ನೀವೆಲ್ಲ ಯಾವತ್ತಿಂದ ಈ ಸಂಘಕ್ಕೆ ಸೇರಿದ್ದು?
ಜ್ಞಾನ ವಿಕಾಸ ಸೇರಿ.
ಜ್ಞಾನ ವಿಕಾಸ ಸೇರಿದ್ದು?
ನಾನು ಸೇರಿ 1.5 ವರ್ಷ ಆಯಿತು.
ಹೌದಾ?
1.5 ವರ್ಷ ಆಗಿದೆ ನಮ್ಮ ಸಂಘ ಸೇರಿ ಅಷ್ಟೇ.
ನಿಮಗೆಲ್ಲ ಖುಷಿ ಇದೆಯಾ ಅದ್ರ ಸೇರಿ?
ಖುಷಿ ಇದೆ.
ಹೌದಾ? ಏನೆಲ್ಲ ಮಾಡಿದ್ರಿ ಸೇರಾದ ಮೇಲೆ?
ನಮಗಂದರೆ ಮಕ್ಕಳಿಗೆಲ್ಲ ಮಸ್ತ್ ಸಪೋರ್ಟಿಂಗ್ ಆಗ್ತಾ ಇದೆ ಈಗ ಇಲ್ಲಿ.
ಹೌದು
ಒಂದು ಸ್ವಲ್ಪ ಬೆಂಬಲ ಸಿಗ್ತಾ ಇದೆ ಶಾಲಾ ಶಿಕ್ಷಕರದ್ದು ಅಷ್ಟೇ.
ಹೌದು. ಮತ್ತು ಎಲ್ಲ ಒಂದು ಕಡೆ ಒಗ್ಗಟ್ಟಾಗೋಕ್ಕೆ ಅವಕಾಶ ಸಿಗ್ತದಲ್ವಾ?
ಹೌದು, ಮತ್ತೆ ಎಲ್ಲರೂ ಮಹಿಳೆಯರಂದ್ರೆ ಎಲ್ಲ ಪ್ರತಿದಿನ ನಾವು ಸೇರೋದಿಲ್ಲ. ಈಗಂದ್ರೆ ಒಕ್ಕೂಟ ಸಭೆ ಎಲ್ಲ ಕಡಿಮೆ ಆಗಿದೆ, ಮಾಹಿತಿ ಕಾರ್ಯಕ್ರಮ ತುಂಬ ಕಡಿಮೆ ಆಗಿದೆ.
ಹೌದು ಹೌದು. ಹ್ಞೂ ಹ್ಞೂ
ಅದಕ್ಕೆ ಜ್ಞಾನವಿಕಾಸ ಕೇಂದ್ರ ಆದ ನಂತರ ನಮ್ಮ ಪ್ರತಿ ತಿಂಗಳಿಗೆ ಒಂದ್ಸಲ ಒಂದು ಮಾಹಿತಿ ಸಿಗುತ್ತೆ.
ಹೌದಲ್ವಾ?
ಪ್ರತಿಯೊಂದು ವಿಷಯದ ಬಗ್ಗೆ, ಆರೋಗ್ಯದ ಬಗ್ಗೆ ಇರಲಿ, ಶಿಕ್ಷಣದ ಬಗ್ಗೆ ಇರಲಿ, ಹಾಗೆ ಸಾಲ ಮರುಪಾವತಿ, ಬ್ಯಾಂಕ್ ವ್ಯವಹಾರ, ಪ್ರತಿಯೊಂದು ವಿಷಯದ ಬಗ್ಗೆ ನಮ್ಮ ತಿಂಗಳಿಗೆ ಒಂದೊಂದ್ಸಲ ಒಂದೊಂದು ಮಾಹಿತಿ.
ಹಾಂ ಹಾಂ. ಸಾಲದ ಬಗ್ಗೆ, ಬ್ಯಾಂಕ್ ಬಗ್ಗೆ, ಉಳಿತಾಯದ ಬಗ್ಗೆ, ಇದರಿಂದಾಗಿ ಮನೆ ನಿರ್ವಹಣೆಗೂ ತುಂಬ ಈಸಿ ಆಗ್ತದೆ ಅಲ್ವಾ?
ಹಾಂ ಸಾಲ, ಹೌದು. ಎಲ್ಲ ವ್ಯವಹಾರನೂ ನಮಗೆ ಕರೆಕ್ಟಾಗಿ. ಹೌದು, ನಾವು ಸಾಲ ತೆಗೆದು ತುಂಬ ಕೆಲಸ ಎಲ್ಲ ಮಾಡ್ತಿತ್ತು ಮನೆಯಲ್ಲಿ, ಮನೆ ರಚನೆ.
ಹೌದಲ್ವಾ?
ಮತ್ತು ಬೋರ್ವೆಲ್ ತೆಗೆದೆ, ಮತ್ತು ಸುಮಾರು ಕೆಲಸ ಎಲ್ಲ ಮಾಡಿದ್ದೆ.
ಹಾಂ ಹಾಂ, ಮಾಡಿದ್ರಿ. ಹೌದು
ಇವರಲ್ಲಿ ಪೂಜೆ, ರಂಗೋಲಿ, ಸ್ವಲ್ಪ ಸಾಂಸ್ಕೃತಿಕ ಕಾರ್ಯಕ್ರಮ ಸರ್, ಎಂಟರ್ಟೈನ್ಮೆಂಟ್ ಸಿಕ್ಕಿದೆ.
ಹೌದು,
ಈಗಂದ್ರೆ ಈಗ ಬಂದಾಗ ಇವರು ಸುಮಾರು ಒಂದು 10 ಭಜನೆಗಳನ್ನ ಹೇಳಿದ್ರು, ಮಕ್ಕಳು ಹೇಳಿದ್ರು, ಇವ್ರು ಹೇಳಿದ್ರು, ಮತ್ತೆ ನಮ್ಮ ಸೇವಾ ಪ್ರತಿನಿಧಿ ಹೇಳ್ಕೊಟ್ರು.
ಹೇಳಿದ್ರು. ಹೌದು
ಹಾಗಿರುವಾಗ ಒಂದು ಸ್ವಲ್ಪ ಧಾರ್ಮಿಕವಾಗಿ ಅವರಲ್ಲಿ ಜಾಗೃತಿ ಮೂಡ್ತದೆ.
ಹೌದು,
ಬಂದಾಗ ಭಜನೆ ಹೇಳುವಾಗ ಏನೋ ಮನಸ್ಸಲ್ಲಿ ದೇವ್ರ ಭಜನೆ ಹೇಳಿದಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗತ್ತಂತ ಅನಿಸ್ತದೆ.
ಸಮಾಧಾನ ಇದೆ, ಅದಕ್ಕಿಂತ ದೊಡ್ಡ ಖುಷಿ ಯಾವುದೂ ಇಲ್ಲ. ಹೌದು ಹೌದು,
ಮತ್ತೆ ಇವರಲ್ಲಿ ನಮ್ಮ ತಾಲೂಕು ಮಟ್ಟದ ಮಹಿಳಾ ಕಾರ್ಯಕ್ರಮ ಇತ್ತು, ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ.
ಹಾಂ ಹಾಂ ಹಾಂ,
ಆಗ ಆ ಸಂದರ್ಭದಲ್ಲಿ ಇವರ ಒಂದು ಡಾನ್ಸ್ ಕಾರ್ಯಕ್ರಮ ತಾಲೂಕಿಗೆ ಪ್ರಥಮ ಬಂದಿದೆ.
ಹೌದು, ಫೋಕ್ ಡ್ಯಾನ್ಸ್.
ಅಂದ್ರೆ ಇವರ ಮಟೀರಿಯಲ್ಸ್ ಆಗಿತ್ತು, ಆ ರೈತರ ಹಾಡು ಹೇಳುವಂಥದ್ದು, ಜೊತೆಗೆ ಆ ಮಟೀರಿಯಲ್ಸ್ ಮಾಡುವಂಥದ್ದು.
ಹೌದಾ? ಓಕೆ ಓಕೆ, ಹೌದೌದು.
ರಾಗ ತುಂಬಾ ಚೆನ್ನಾಗಿದೆ.
ಶೋಭಾನೆ ಪದ ಹೇಳ್ತೀರಾ ಯಾರು? ಶೋಭಾನೆ ಗೊತ್ತುಂಟಾ ಯಾರಿಗಾರು?
ಶೋಭಾನೆ ಮಾಡೋರೆಲ್ಲ ಗದ್ದೆ ಮೆಟ್ಟಿಗೆ ಹೋಗೋರು.
ಶೋಭಾನೆ ಗೊತ್ತುಂಟಾ? ಅಥವಾ ಮರಾಠಿ ಜನಪದೀಯ ಯಾವುದಾದ್ರೂ ಪರವಾಗಿಲ್ಲ, ಯಾವ್ದಾದ್ರು ಹಾಡ್ತೀರಾ ಯಾರಾದರೂ? ಕಳ್ಳಬಟ್ಟಿ ಮಾಡ್ತಾ ಇದ್ರಿ ಇಲ್ಲಿ?
ಹಾಂ, ಇಲ್ಲೆಲ್ಲ ಮಾಡ್ತಾ ಇದ್ದಾರೆ, ಕಳ್ಳೆ ಬಟ್ಟೆ ಮಾಡ್ತಾರೆ, ಎಲ್ಲ ಮಾರಾಟ ಮಾಡ್ತಾ ಇದ್ದಾರೆ. ನಾವಂದ್ರೆ ಸಂಘದವರೆಲ್ಲ ರೇಡ್ ಮಾಡಿಸಿ ಎಲ್ಲ ಕೈದು ಮಾಡಿಸಿದ್ವಿ. ಇಲ್ಲಿಂದ
ಓ ನೈಸ್. ಹೌದಾ, ಇಂಥ ಕೆಲಸ ಮಾಡಿರ ನೀವು?
ಏರ್ಬುಡ್ಕರಿಗೂ ನಾವು ಕೈದು ಮಾಡಿಸಿದ್ದೀವಿ.
ಓ ಹೋ ಹೋ ಹೋ, ನೋಡಿ ಎಂಥ ಅದ್ಭುತವಾದ ಕಾರ್ಯ ಆಗಿದೆ.
ಆದರೂ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಎಲ್ಲ ಉಳ್ಕೊಂಡಿದೆ ಅಷ್ಟೇ.
ಹೌದಾ? ಈಗ ಸಂಪೂರ್ಣವಾಗಿ ಕಳ್ಳಬಟ್ಟಿ ನಾಶ.
ತುಂಬ 190 ನಮ್ಮಲ್ಲಿ 190%
ಅದು ಭಾರಿ ಡೇಂಜರ್. ಅಂದರೆ ಮೊನ್ನೆ ತಮಿಳುನಾಡಲ್ಲಿ ಒಂದು 47 ಜನ ಸತ್ತೋದ್ರು.
ಬೇಕಿದ್ರೆ ಎಲ್ಲ ಎಲ್ಲ ಪೇಟೆ ಕಡೆ ಹೋಗಿ ತಂದಿರ್ತಾರೆ ಅಷ್ಟೇ, ಬಿಟ್ಟರೆ ಮತ್ತೆ ನಮ್ಮ ಊರಲ್ಲಿ ಎಲ್ಲಿ ಸಿಗೋಂಗಿಲ್ಲ.
ಹೌದಲ್ಲ? ಮಾಡೋದು ಗೀಡೋದೆಲ್ಲ ಬಂದಾಗಿದೆ.
ಎಲ್ಲ ಬಂದ್ ಮಾಡಿಸಿದ್ವಿ. ಎಲ್ಲ ನಮಗೆ ಗೊತ್ತಾದ ನಮ್ಗೆ ಎಲ್ಲ ಸ್ವಲ್ಪ ನ್ಯೂಸ್ ಸಿಕ್ಕಿದ್ರೆ ನಾವಲ್ಲಿ ಹೋಗಿ ಅವರು
ಅದಕ್ಕಿಂತ ದೊಡ್ಡ ವರ್ಕ್ ಯಾವುದಿದೆ? ಅಲ್ಲ, ಇದಕ್ಕಿಂತ ದೊಡ್ಡ ವರ್ಕ್ ಯಾವುದೂ ಇಲ್ಲ ಅಲ್ವಾ? ಕಳ್ಬಟ್ಟಿ ಸಾರಾಯಿ
ಅಂದರೆ ಅದೇ ಆ ಸಾರಾಯಿನೇ ಎಲ್ಲರಿಗೂ ನಮ್ಮ ಮಕ್ಕಳಿಗೆ ಎಜುಕೇಷನ್ಗೆಲ್ಲ ಮಸ್ತ್ ತೊಂದರೆ ಆಗ್ತಿದೆ, ತೊಂದರೆ ಆಗ್ತಾಯಿದ್ರು.
ತೊಂದರೆ ಆಗ್ತಾ ಇತ್ತು. ಹೌದೌದು,
ಈಗ ಅಂದ್ರೆ ಈ ವರ್ಷದ ಮಟ್ಟಿಗೆ ಯಾವುದೋ ಮಕ್ಕಳು ಶಾಲೆ ಬಿಟ್ಟಿಲ್ಲ, ಎಲ್ಲರೂ ಕಾಲೇಜಿಗೆ ಹೋಗ್ತಾ ಇದ್ರು ಈ ವರ್ಷದ ಮಟ್ಟಿಗೆ.
ಶಾಲೆ ಬಿಟ್ಟು. ಹೌದಲ್ವಾ? Very nice, very nice.
ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ.
ಸುಶೀಲಾ, ಏ ಸುಶೀಲಾ, ಕೆಲ್ಸ ಹೋದ್ಲಾ? ಬೆಳಗಿಂದ ನೀರು ನೀರು ದಾಹ ದಾಹ ಅಂತ ಹೇಳ್ಕೊತಾರೆ, ಒಂದ್ ತೊಟ್ಟು ನೀರು ಕೊಡೋರು ಯಾರಿಲ್ಲ. ಮಗ ಏ ಮಂಜುನಾಥ, ಮಂಜುನಾಥ,
ಅಪ್ಪ
ಏ ಒಂದ್ ನೀರ್ ಕೊಡ್ರ ಮಾರೆಯ, ಬೆಳಗ್ಗಿಂದ ಗಂಟ್ಲು ಒಣಗ ಹೋಗಿದ್ದೆ, ಸಾವು ಬದುಕು ಅಂತ ಓಡಾಡ್ತಿದ್ದೇನೆ. ನೀರ್ ಕೊಡ್ರಪ್ಪ, ನೀರ್ ಕೊಡ್ರಿ.
ಅಪ್ಪ ನೀ ತಂದ್ಕೊ ನೀರ್ ಕುಡಿ. ನಾ ಶಾಲೆ ಹೋಗಪ್ಪ, ನನ್ ಶಾಲೆ ಲೇಟ್ ಆಗ್ತಾ ಇದೆ, ಅಲ್ಲಿ ಬೈತಾರ ಟೀಚರ್.
ಅಲ್ಲ ಸುಶೀಲ ಇನ್ನ ಬಂದಿಲ್ವಾ? ಕೆಲ್ಸ ಹೋದ್ಲು.
ಕೆಲ್ಸಕ್ಕೆ ಹೋದ್ ಬಂದಿಲ್ಲ ಅವರು.
ಅಲ್ಲ, ಒಂದು ಚರಿಗೆ ನೀರ್ ತುಂಬ ಎಲ್ಲಾದ್ರೂ ಹೋಗಿ.
ಅಯ್ಯಪ್ಪ ನೀರಿಲ್ಲ, ಎಂತ ಇಲ್ಲ. ನಾ ಶಾಲೆ ಹೋಗಪ್ಪ.
ಎಂತ ಸಾಲಿ ಹೋಗೋದು? ನಿಂಗೆ ಸಾಲಿ ಬಿಡಿಸಿ ನೀರ್ ತರಕ್ ಇಟ್ಕೊಂಡದು ಮಾರೆ, ಒಂದ್ ತೊಟ್ಟು ನೀರಿಲ್ಲ, ಎಲ್ ಹೋದ್ರ ನೀರಂತ ಕೊಟ್ನಿಲ್ಲ ಮಾರೆ.
ನೋಡಪ್ಪ, ಅಲ್ಲಿ ನೋಡ್ರೆ ಆ ಬಾವಿಗೆ ನೀರಿಲ್ಲ, ಆ ನಲ್ಲಿಗೆ ನೀರಿಲ್ಲ. ನಾ ಎಲ್ಲಿ ನೀರ್ ತಂದು ಕೊಡ್ಬೇಕು ನಿನ್ಗೆ?
ಎಂತ ಮಾಡಿದೆ ಈಗ?
ಎಂತ ಮಾಡ ನೀರಿಲ್ಲ, ಎಂತ ಮಾಡಂಗಿಲ್ಲ.
ಅಯ್ಯೋ ದೇವ್ರ, ಈಗ ಎಂತ ಸಾಯುದು ನೀರಿಲ್ದೆ ಗಂಟ್ಲು ಒಡಗ್ ಸಾಯ್ತದ ಮಾರ್ರೆ. ನೀ ಸಾಲು ಹೋದ್ ಬೇಡ ಅಂತ ಹೇಳಿದ್ನ, ಸಾಲು ಬಿಡ್ತೇನೆ ನಾ, ಸಾಲಿ ಸಾಲಿ ಅಂತ ಹೇಳ್ತ.
ಅಪ್ಪ ನಂಗೆ ಗೊತ್ತಿಲ್ಲ, ನಾ ಶಾಲೆ ಹೋಗ್ತೇನೆ ಅಪ್ಪ.
ಏ ಅನಂತಣ್ಣ, ಏನು ಮಾರಾಯ, ಆ ಶಾಲೆ ಹೋಗೋ ಹುಡುಗನ ಕೈ ಮಾಡ್ತಿದ್ದಲ್ಲ, ಏನಾಯ್ತು ನಿನಗೆ?
ಅಂತಿಲ್ಲ ಮಾರ್ರೆ, ಬೆಳಗ್ಗಿಂದ ನೀರಿಲ್ಲ, ರಾತ್ರಿಯಿಂದ ಬಡ್ಕೊಂತಿದ್ದ, ಅವಳು ಕೆಲ್ಸ ಎತ್ಕೊಂಡು ಹೋಗ್ಬಿಟ್ಲು.
ನಮ್ಮಪ್ಪ ನೀರಿಗೆ ಹೊಡಿತಾನೆ.
ಓ,
ನೀರು ಒಣಗ ಗಂಟ್ಲು ಒಣಗ್ ಹೋಗಿ ನೀರ್ ನೀರ್ ಹೇಳ್ತದ, ಒಂದ್ ದೊಡ್ಡ ನೀರ್ ಕೊಡೋರಲ್ಲ.
ಗಂಟ್ಲ ಒಣಗೋಯ್ತು. ತಗೋ,
ನೀರ್ ತಂದ್ರೆ ಸಾಬ್ರೆ.
ಕುಡಿ ಕುಡಿ ಕುಡಿ.
ಸೀನಾ, ಏ ಸೀನಾ, ಏ ದೋಸೆ ಆಮೇಲೆ ಮಾಡುವಂತ ಇಲ್ಲಪ್ಪ, ದೋಸೆ ಮಾಡೋ ಬಂದಪ್ಪ.
ಅಪ್ಪ ದೋಸೆ ಮಾಡ್ತಿದ್ದೆ. ಎಂತಪ್ಪ?
ನೋಡು ಅವ್ರ ಮನೆ ಹತ್ರ ಕಸ ಇದೆ ನೀನು.
ತಮ್ಮ,
ಅಂಕಲ್ ಅಂಕಲ್ ಎಂತದ್ದು?
ನಮ್ ಹೆಂಡತಿ ಬೆಳಿಗ್ಗೆ ಎದ್ದುಕೊಂಡು, ನಮ್ಮ ಹೆಂಡತಿ ಬೆಳಿಗ್ಗೆ ಎದ್ದುಕೊಂಡು ಎಲ್ಲ ಕಸ ಹೊಡೆದುಕೊಂಡು ಅದ್ರ ಮೇಲೆ ರಂಗೋಲಿ ಹಾಕೊಂಡು ಹೋಗಿದ್ದಾರೆ.
ಏನಾಯ್ತು ನಿಮ್ಮ ಹೆಂಡತಿಗೆ? ಕಸದ ಮೇಲೆ ರಂಗೋಲಿ
ಸಿ ಕಸದ ಮೇಲೆ ಅಲ್ವಾ, ಕಸ ಹೊಡೆದು ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಹಾಕಿ ಹೋಗಿದ್ದಾರೆ. ಈಗ ರಂಗೋಲಿ ಮೇಲೆ ಕಸ ಹಾಕ್ತಾರೆ ಯಾರು?
ಯಾರು? ಅಲ್ಲ ಅಂಕಲ್ ಮನೆ ಹತ್ರ. ಏ ಅವಾಗ ಇವನ ಹತ್ರ
ರಾಜು.
ಅವನಾರ್ಬೇಕು.
ಈ ಮಕ್ಕಳು ಜೋರಿದಾರೆ, ವಾಡಿ ಮನ್ ಮಕ್ಕಳು ಕಸ ತಂದಿಲ್ಲ ಹಾಕ್ತಾರೆ.
ಏ ಅವನ್ ಮೂರನೇ ವಾದ, ಮೂರನೇ ಮನೆಯವನಾದ. ಎರಡೇ ಮನು, ಒಂದು ನಮ್ಮ ಮನೆ, ಒಂದು ಎರಡು ನಿಮ್ ಮನೆ, ಇದ್ದು ಇರೋದು ಎರಡೇ ಮನೆ. ಮತ್ತೆ ಯಾರ ಮನೆ ಕಸ ಹಾಕ್ಲಿ ಬರ್ತಾರೆ?
ಅಂಕಲ್ ಅಂಕಲ್, ನಾನು ನಿಮ್ಮನೆ ಹತ್ರ ಕಸ ಹಾಕ್ಲಿಕ್ ಬರ್ಲಿಲ್ಲ, ನಾನು ಒಳಗಡೆ ದೋಸೆ ಸುಡ್ತಿದ್ದೆ,
ಹಾ ಹಾ,
ದೋಸೆ ದೋಸೆ ಮತ್ತೆ
ಮತ್ತೆ ಕಸ ಹಾಕಿದವ್ರು ಯಾರು?
ಅದು ಗಾಳಿಗೆ ಬಂತಿರ್ಬೇಕು.
ಗಾಳಿ ಗಾಳಿ ಬಂದಿರ್ಬೇಕು ಅದು.
ಹೌದಲ್ಲ, ಹೌದ್ ಕಾಣೆ ಮಾರ್ರೆ.
ಹಾ
ಹೌದು, ಅದು ಸುತ್ತ ಗಾಳಿ ಬರ್ತದೆ.
ಬೆಳಗಿಂದ ಸೀರಿ ರಿಯೂ ರಿಯೂ ಎಲ್ಲೋ ಹೋಗಲ್ಲ ಆಪದೆಗೆ ಬಂದು ಇಲ್ಲ ನಮ್ಮ ಅಂಗಳದಲ್ಲೇ ನಮ್ಮ ರಂಗೋಲಲ್ಲೇ ಬಂದ್ ಕುಂತದೆ ಅಲ್ವಾ?
ಹೌದು, ಅದು ಸುತ್ತ ಗಾಳಿ ಬರ್ತದಲ್ಲ ಇಲ್ಲಿ.
ಏ ಸರಿ ಹೇಳ್ರಿ, ಇವತ್ತು ಒಂದ್ರಲ್ಲಿ ಎರಡು ತೀರ್ಮಾನ ಆಗ್ಲೇಬೇಕು.
ಹೌದ.
ಇಲ್ಲ ಹಾಕಿಲ್ಲ ಸುಮ್ಮನೆ.
ಏ ನಮ್ಮಪ್ಪಗೆ ಎಂತ ಹೆದರ್ಸ್ತೀನಿ ನೀನು?
ಎಂತ ಎಂತ ಕಸ ಹಾಕ್ದವ್ರ
ನೀನ್ ನಮ್ಮಪ್ಪ ಹೊಡೆಯುವ ಹಾಗೆ?
ಏ ಏ ಏ ನೀ ಹೊಡಿಕ್ ಹೋಗ್ಬೇಡ.
ಅಲ್ಲ, ನೀನ್ ನಮ್ಮಪ್ಪ ಹೊಡೆಯುವ
ಅಲ್ಲ, ನಿಮ್ದು ರಾತ್ರಿ ಇರೋದು, ನೀವೇ ಇರ್ಬೇಕು.
ಬೇಡ, ನೀ ಹೊಡಿ. ಏ ಮಗ, ಮಗ ನೋಡ, ಇವನ್ ದಿನ ಹಿಂಗೆ ಆಯ್ತು, ಬೆಳಿಗ್ಗೆ
ಹಾ
ಹಾ, ಸಂಜೆ ಕುಡುದು, ಬೆಳಿಗ್ಗೆ ಜಗಳ ಇಡುದು,
ಎದ್ಕಂಕ ಜಗಳ ಮಾಡೋದು ನೋಡಿ. ಅಕಸ್ಮಾತ್ ನಂಗೆ ಹೊಡೆದ್ರೆ ಹಿಡ್ಕ.
ಹೊಡೆದ್ರೆ ಹಿಡುದು ಕಡೆಗೆ, ನಿಮ್ಗೆ ಹೊಡೆದ್ರ ಕಡೆಗೆ.
ಅಜ್ಜೆ ನಂಗೆ ಹೇಳ್ತಾನ.
ಏ ನಿಲ್ರ ನಿಲ್ರ ನಿಲ್ರ, ನಾನು ಗೆರೆ ಒಂದ್ ಹಾಕ್ತೀನ.
ಏನ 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 ಗೆರೆ
ನಾ ಒಬ್ನೇ, ನೀವು ಹೇಳಿ ಬಂದೆ ಬರ್ರ.
ಏನ ಗೆರೆ ಹಾಕ ಏನ ಕಬಡ್ಡಿ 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 ಆಡವ
ಈ ಕೆರೆ ದಾಟಿ ನೀವು ಬರ್ಬಾರ್ದು, ಈ ಕೆರೆ ದಾಟಿ ನಾನು ಬರಲ್ಲ. ಬಾ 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 ಬಾ.
ಹಂಗಾದ್ರೆ ಬಾ. ಕಬಡ್ಡಿ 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 ಕಬಡ್ಡಿ.
ಅದೇ ನಮ್ಮಪ್ಪಗೆ ಹೊಡೆದೆ ನಾನು.
ಓಯ್ ಮಂದಿ ಗಂಡ,
ಅಲ್ಲ ಮರ,
ಅಲ್ಲ ನೀವೆಂತ ಬಂದ್ರೆ
ಮಂದಿ ಗಂಡ ನೀವ್ಯಾಕೆ ಬಂದ್ರಿ ಇಲ್ಲಿ?
ಯಾರ ಗಂಡ?
ಮಂದಿ ಗಂಡ.
ಏ ಮಂದಿ ಗಂಡ ಅಲ್ಲ ಮರ, ಮಂದಾಕಿನಿ ಗಂಡ ನಾನು.
ಹಾ, ಅದೇ ನಮ್ಮ ಪಕ್ಕದೂರಲ್ಲ, ನಾ ಪ್ರೀತಿಯಿಂದ ಮಂದಿ ಗಂಡ ಮಂದಿ
ಅಲ್ಲ ಪುಣ್ಯಾತ್ಮ,
ಮಂದಿ ಗಂಡ.
ಗಂಡ ಹೇಳೋದು ಅದಿಯ.
ಅಲ್ಲ ನಂಗೆ ಪ್ರೀತಿಯಿಂದ ನೀವು ಕರೆಯೋದಿರ್ಲಿ, ನೀವು ಅಕ್ಕಪಕ್ಕದಲ್ಲಿ ಇರುದೇ ಎರಡು ಮನೆ, ಒಂದ್ ದಿವ್ಸನೂ ನೀವು ಪ್ರೀತಿಯಿಂದ ಇದ್ದಿದ್ದು ನೋಡ್ಲಿಲ್ಲ ಅಲ್ವಾ ಮಾರಾಯ?
ಹಾ ಹೌದು.
ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೀದಿ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ನಾವು ಕಣ್ತುಂಬಿಕೊಂಡ್ವಿ. ತುಂಬ ಅದ್ಭುತವಾದಂಥ ತಂಡ ಅದು, ಬಂಟದೇವ ಕಲಾ ಸಂಘ ಅಂತ ಆ ಸಂಘ. ಆ ಸಂಘದ ಸದಸ್ಯರೆಲ್ಲ ಇಲ್ಲೇ ಇದ್ದಾರೆ. ಅವರದು ಅಭಿನಯ ಅಂತೂ ಅದ್ಭುತವಾಗಿತ್ತು. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.